ನಮಸ್ಕಾರ.
ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನಮ್ಮ ಹೆಸರು ನಿಂಗಪ್ಪ ಬಸಪ್ಪ ಕುಂದೂರು ಅಂತ.
ಹ್ಞೂ ರೀ.
ಹೋತ್ನಳ್ಳಿ ನಮ್ಮೂರು.
ಹಾಂ ಹಾಂ ಹಾಂ.
ತಾಲೂಕು ಶಿಗ್ಗಾಂವಿ, ಜಿಲ್ಲಾ ಧಾರವಾಡ.
ಹ್ಞೂ. ಹಾವೇರಿ.
ಹಾವೇರಿ.
ಹ್ಞೂ ರೀ. ಮೊದಲು ಧಾರವಾಡ ಇತ್ತು.
ಮೊದಲು ಧಾರವಾಡ ಇತ್ತು ರೀ, ಹಿಂದಾಗಿ ಹಾವೇರಿ ಆತು.
ಹಾಂ, ಈಗ ಹಾವೇರಿ ಆಗೈತಿ.
ಈಗ ನಾವು ಇದು ಇರೋದು ಜಮೀನು ಒಂದು 1 ಎಕರೆ 10 ಗುಂಟೆ ಐತ್ರಿ.
ಹ್ಞೂ ರೀ.
ಇದ್ರೊಳಗೆ ಒಂದು ಅರ್ಧ ಎಕರೆ ಬಳ್ಳಿ ಮಾಡೀವಿ.
ಹಾಂ ಹಾಂ.
ಎಲೆ ಬಳ್ಳಿ.
ಹಾಂ.
ಅರ್ಧ ಎಕರೆದೊಳಗೆ ಬಾಳೆ ಹಚ್ಚಿದ್ವಿ, ಅದನ್ನು ತೆಗ್ದೇವ್ರಿ. ಈಗ ಅಡಿಕೆ ಹಚ್ಚೀವಿ.
ಹೌದ್ರಿ, ಅದು ಸರಿ ಬರಲಿಲ್ಲ ಅಂತಂದು ತೆಗೆದ್ರು?
ಆ ಬಾಳೆ ಮಂಗ್ಯಾನ ಕಾಟ ಭಾಳ ಆತ್ರಿ.
ಹೌದ್ರಿ.
ಅವು ಕಾಯಾಕ ಒಬ್ರು ಅದಾವ್ರಿ ನಾವು.
ಹಾಂ ಹಾಂ ಹಾಂ.
ಅದ್ರ ಸಲುವಾಗಿ ಅದನ್ನು ತೆಗೆದು ಈಗ ಅಡಿಕೆ ಹಚ್ಚೇನಿ ರೀ ಒಟ್ಟು.
ಹೌದ್ರಿ. ಓಟು ಅಡ್ಕಿನ ಮಾಡಿರಿ 1 ಎಕರೆ 10 ಗುಂಟೆ ಪೂರ್ತಿ?
ಹ್ಞೂ ರೀ. ಹಾಂ, 1 ಎಕರೆ 10 ಗುಂಟೆನೂ ಪೂರ್ತಿ ಅಡಿಕೆನ ಮಾಡೇನಿ ರೀ.
ಹಾಂ ಹಾಂ ಹಾಂ. ಅಂದ್ರೆ ಇದ್ರಾಗನ ಎಲ್ಲ ಪೂರ್ತಿ ಮಿಕ್ಸ್ ಐತ್ರಿ ನಿಮ್ದು ಈಗ ಎಲಿ ಬಳ್ಳಿ?
ಹಾಂ, ಎಲೆ ಬಳ್ಳಿ ಅಡಿಕೆ ಎಲ್ಲ ಮಿಕ್ಸ್ ಐತ್ರಿ.
ಹ್ಞೂ ರೀ, ಹ್ಞೂ ರೀ.
ಅಲ್ಲಿಂದ ಒಂದು 25 ತೆಂಗಿನ ಮರ ಅದಾವೆ ರೀ.
ಹೌದ್ರಿ.
ಹ್ಞೂ ರೀ.
ಅದ್ರಾಗನು ಅಡ್ಕಿನೂ ಹಚ್ಚಿರಿ, ಮಿಕ್ಸ್ ಐತೆ ಅದು?
ಹಾಂ, ಅದ್ರಾಗೂ ಮಿಕ್ಸಡ್ ಅಡಿಕೆನ ಐತ್ರಿ.
ಹ್ಞೂ. ಬಯಲು ಜಮೀನು ಎಲ್ಲಿ ಇಲ್ಲನ್ರಿ ನಿಮ್ದು?
ಬಯಲು ಜಮೀನು ಎಲ್ಲಿ ಇಲ್ರಿ, ಇದೇ ಇಷ್ಟ ರೀ.
ಹಾಂ, ತೋಟ ಇದೆ ಅಷ್ಟೇ.
ಹ್ಞೂ ರೀ.
ನೀವು ಮಕ್ಕಳು ಇವರು ಒಬ್ರದಾರನ್ರಿ?
ಒಬ್ಬ ಅದಾನ ರೀ, ಮೂರು ಮಂದಿ ಹೆಣ್ಮಕ್ಳು ಮಾಡಿಕೊಟ್ಟವ್ರಿ ಅವ್ರು.
ಹ್ಞೂ ರೀ, ಹ್ಞೂ ರೀ.
ಒಬ್ಬ ಗಂಡ್ಮಗ ಅದಾನ ರೀ, ಅವನು ಮಂಗ್ಳೂರು ಕಡೆ ದುಡ್ಯಾಕೆ ಹೋಗ್ಯಾನ. ಇದು ಎಷ್ಟು ಜಮೀನಾಗ
ಹಾಂ, ಅಂದ್ರೆ ಈಗ ಕೆಲಸ ಇಲ್ಲ ಅಂತಂದು ಈಗ ಅಲ್ಲಿ ಹೋಗ್ಯಾರ್ರಿ, ಮತ್ತು ವಾಪಸ್ ಇಲ್ಲೇ ಬಂದು ಮಾಡ್ತಾರೆ.
ಆಗಲ್ಲ. ಹ್ಞೂ ರೀ. ಹಾಂ, ಇಲ್ಲಿಗೆ ಬರ್ತಾನೆ ರೀ.
ಯಾವಾಗ ನೀರು ಹಾಯ್ಸೋದು ಅದು ಇದು ಬ್ಯಾಸ್ಗೆ ಬರ್ತೈತಲ್ಲ, ಅವಾಗ ಬರ್ತಾರೆ ಇಲ್ಲೇ.
ಹಾಂ, ಬರ್ತಾನೆ ರೀ.
ಚಲೋ ಬಿಡ್ರಿ, ಹಂಗೆ ಒಂದ್ ಸ್ವಲ್ಪ ಒಕ್ಕಲ್ತನ ಇರ್ಬೇಕು, ಎಲ್ಲ ಕಡೆನೂ ಇರ್ಬೇಕು.
ಹಾಂ, ಅಂದ್ರೆ ಒಂದು ಸ್ವಲ್ಪ ಈ ಬೋರ್ ನೀರು ಇದ್ದಿದ್ದಿಲ್ಲ ರೀ.
ಹ್ಞೂ ರೀ.
ಯಾ ಮೂರು ಬೋರ್ ಹೊಡ್ಸಿದ್ವಿ, ನೀರು ಒಂದೊಂದು ಬೀಳುವಲ್ವು ಅಂತೇಳಿ.
ಎಷ್ಟೆಷ್ಟು ಆಳ ಹೊಡ್ಸಿರಿ?
ಅದು ಒಂದು 400 ಫೂಟ್ ಐತ್ರಿ.
ಹೌದ್ರಿ.
ಒಂದು 300 ಫೂಟ್ ಐತ್ರಿ.
ಹಾಂ ಹಾಂ ಹಾಂ.
ಅಲ್ಲಿಂದ ಒಂದು 350 ಫೂಟ್ ಐತ್ರಿ.
ಬರ್ರಿ, ಹಂಗೆ ಬರ್ರಿ.
ಅವು ನೀರು ಹೋದದಂಗೆ ಬೇರೆ ಇದು ತೊಗೊಂಡು ನೀರು.
ಹೌದ್ರಿ. ಈಗ ಎಷ್ಟೆಷ್ಟು ಬಿದ್ದಾವ್ರಿ ನೀರು?
ಹಾಂ, ಈಗ ಅದು ಕೆಳಗಲ್ದ 2.5 ಇಂಚ್ ಐತ್ರಿ, 2 ಇಂಚಿನ ಪೈಪಿನ ತುಂಬ ಹೊರಗೆ ಹೋಗಿದೈತಿ.
ಹೌದ್ರಿ.
ಹ್ಞೂ ರೀ.
ಹಾಂ ಹಾಂ ಹಾಂ.
ಅದು ಸಾಕಾಗಂಗೆ ಆಗೈತ್ರಿ ಈಗ.
ಹೌದ್ರಿ.
ಅಲ್ಲಿಂದ ಇಲ್ಲಿ ಒಂದು ಮ್ಯಾಗ ಹೊಡ್ಸಿದ್ವಿ ರೀ.
ಹಾಂ ಹಾಂ ಹಾಂ.
ಇದು ಸ್ವಲ್ಪ ಇತ್ತು ರೀ, ನೀರು ಕಮ್ಮಿ ಆಗಿತ್ತು ಇದು.
ಹ್ಞೂ ರೀ.
ಇದು ಸಾಲದಲ್ಲ ಅಂತ ಅದನ್ನು ಹೊಡ್ಸಿದ್ವಿ ರೀ.
ಹೌದ್ರಿ.
ಹ್ಞೂ ರೀ.
ಸ್ವಲ್ಪ ಏನ್ರ ಇಂಗು ಗುಂಡಿ ಬಗ್ಗೆ ಏನ್ರ ವಿಚಾರ ಮಾಡಿರಿ ನೀವು ಹಂಗ? ಅಂದ್ರ ನೀರಿಂದು ಮಟ್ಟ ಹೆಚ್ಚಿಗೆ ಆಕತ್ರಿ ಬೋರಿನ, ಹಳೆ ಬೋರ್ಗಿನ.
ಹ್ಞೂ ರೀ.
ಸ್ವಲ್ಪ ಅಷ್ಟ ಇಂಗು ಗುಂಡಿ ಏನ್ರ ಮಾಡಕ್ ಆಕತೇನ್ರಿ?
ಹಿಂಗೆ ಗುಂಡಿ ಮಾಡಿಲ್ಲ ರೀ, ಮಾಡ್ಬೇಕು.
ಇನ್ನೇನೋ ಜಮೀನು ಒಂದ್ ಸ್ವಲ್ಪ ನಿಮ್ಗೆ ಕಡಿಮೆ ಆಕೈತಲ್ರಿ, ಜಾಗ ಸಾಲಲ್ಲ ಅನ್ಸತಿ.
ಹಾಂ, ಸ್ವಲ್ಪ ಇರೋದಕ್ಕೆ ಜಾಗ ನಾವು ಇದು ಮಾಡಿಲ್ಲ ರೀ.
ಹ್ಞೂ ರೀ.
ಇರೋದ ಜಮೀನು ಇಷ್ಟ ಅಂತೇಳಿ ಇದ್ರಾಗನ ಇದು ಮಾಡಕತ್ತ.
ಹಾಂ ಹಾಂ ಹಾಂ. ಈಗ ಮೂರು ಬೋರ್ ಚಲೋ ಇರ್ತಾವ್ರಿ ಮಳಿ ಚೆನ್ನಾಗಾಗಿ?
ಎರಡು ಎರಡು ಚಲೋ ಇರ್ತಾವೆ ರೀ.
ಎರಡು ಚಲೋ ಇರ್ತಾವನ್ರಿ?
ಒಂದು ಅದೇ ಹೌಜಿನ ತಲೆ ಐತಿ.
ಹ್ಞೂ ರೀ.
ಅದು ನೀರಿಲ್ಲ ಅಂತ ನಾವು ಮತ್ತೆ ಸಾಕಾಗೈತೆ ರೀ ಈಗ ನೀರು.
ಹೌದ್ರಿ, ಹೌದು ಹೌದು.
ಹ್ಞೂ ರೀ. ಇದೇನು ತೆಳಗಲ್ದು ಐತಲ್ಲ ರೀ, ಅದು ಹೊಡ್ಸಿದಾಗ ಫೇಲ್ ಆಗೈತೆ ರೀ ಅದು.
ಹ್ಞೂ ರೀ.
ನೀರೇ ಬಿದ್ದಿದ್ದಿಲ್ಲ.
ಹಾಂ ಹಾಂ ಹಾಂ.
ಅದು ಒಂದು ವರ್ಷದ ನಂತರ ನಮ್ಮ ಹುಡುಗ ಹಂಗೆ ಬಾಯಿ ಮುಚ್ಚಿ ಕೈ ಬಿಟ್ಟಿದ್ರಿ ಅದನ್ನ.
ಹ್ಞೂ ರೀ.
ಒಂದು ವರ್ಷದ ನಂತರ ನೀರು ಬಂದೈತೆ ನೋಡ್ತಾನೆ ಅಂತಂದ ಬಂತ್ರಿ ಅದು ನೀರು.
ಹೌದ್ರಿ.
ಹ್ಞೂ ರೀ.
ಅಂದ್ರ ಮಳಿ ಈ ವರ್ಷ ಚಲೋ ಆಗೈತಲ್ರಿ, ಹಿಂಗಾಗಿ.
ಈಗ 4 ವರ್ಷ ಆತ್ರಿ ಈಗ ಅದು ನೀರು. ಹಾಂ, ಹ್ಞೂ.
ಅವಾಗಿಂದ ಬಂದತ್ರಿ ಅದು ವಾಪಸ್. ಹಾ ಹಾ ಹಾ.
ಚಲೋ ಬಂತ ಬರ್ತೈತ್ರಿ ನೀರು ಅದು.
ಮತ್ತ್ ಯಾವ್ದಾರ ಇದು ಹತ್ತಿರ್ಬೇಕ್ರಿ ಅದಕ್ಕ.
ಯಾವ್ದೋ ಬೇರೆ ಜಲ ಹತ್ತಿರ್ಬೇಕ್ರಿ ಅದು.
ಹಾ, ಜಲ ಈಗ ಯಾವರ ಬೇರೆ ಜಲ ಕನೆಕ್ಟ್ ಇರ್ತಾವಲ್ರಿ, ಅವು ಬಂದ್ ಆದ್ಮ್ಯಾಲ ಆ ನೀರ ಇದಕ್ ಒತ್ತಿಗೆ ಕೊಡ್ತೈತ್ರಿ.
ಹಾಂ ಹಾಂ.
ಹಾ, ಅಡ್ಡಿ ಇಲ್ರಿ. ಈಗ ನೀವು ಎಷ್ಟ್ ವರ್ಷ ಆತ್ರಿ ನೀವು ಇದನ್ನ ಮಾಡಾಕ್ ಕುಂತ ಈಗ ತೋಟನ? ಎಷ್ಟ್ ವರ್ಷ ಹಳೇದ್ರಿ ಇದು ತೋಟ?
ಈಗ ನಮ್ಮ ಅಪ್ಪಾರ ಕಾಲದ ರೀ ಇದು.
ಹೌದ್ರಿ?
ಹ್ಞೂ ರೀ.
ಹಾ ಹಾ ಹಾ.
ಅವಾಗಿಂದ ನಮ್ಮ ಅಪ್ಪಾರು ಮಾಡ್ತಿದ್ರಿ.
ಹ್ಮ್ ಹ್ಮ್ ಹ್ಮ್.
ಅವ್ರು ತೀರ್ಕೊಂಡಿಂದ ನಾವು ಮಾಡ್ಕೊಂತ ಹೊಂಟೇವಿ.
ಹೌದ್ರಿ. ಅವಾಗಿಂದ ನೋಡ್ಕೊಂತ ಬಂದಿರಿ ನೀವು. ಅವಾಗಿಂದ ತೋಟ ಮಾಡೋ ಪದ್ಧತಿಗೂನು ಈಗಿನ ತೋಟ ಮಾಡೋ ಪದ್ಧತಿಗೂನು ಹೆಂಗ ಅನಸ್ತತ್ರಿ ನಿಮ್ಗೆ ಬದಲಾವಣೆ?
ಆಳು ಸಿಗೋದಲ್ಲ ಬಿಡ್ರಿ, ಈಗ ಮಾಡ್ಬೋದು ರೀ.
ಹ್ಞೂ ರೀ.
ಬೇಕಾದಂಗೆ ಮಾಡ್ಬೋದು. ಅವ್ರಕ್ಕಿಂತ ಮೊದಲಿನಕ್ಕಿಂತಾನು ಚಲೋ ಮಾಡಕ್ಕೆ ಆಕತಿ.
ಹ್ಞೂ ರೀ.
ಆಳು ಬೇಕ್ರಿ ಈ ಎಲೆ ಬಳ್ಳಿದಕ್ಕೆ, ಆಳು ಭಾಳ ಬೇಕ್ರಿ.
ಹಾ ಹಾ ಹಾ. ಹೌದ್ರಿ, ಇದು ಕಾಳಿಂದ.
ಆಳು ಇರ್ಲಿಲ್ಲ ಅಂತಂದ್ರೆ ಇದು ನಡೆಯೋದೇ ಇಲ್ರಿ.
ಹ್ಮ್ ಹ್ಮ್ ಹ್ಮ್.
ಒಬ್ರಿಗೆ ಮಾಡೋಕ್ಕಾಗಲ್ಲ ರೀ.
ಹೌದ್ರಿ, ಆಗೋದಿಲ್ಲ.
ಈಗ ಮತ್ತೆ ಈಗ ಇದನ್ನ ತೆಳ್ಯಾಕ ತೊಗೋಬೇಕ್ರಿ. ತೆಳ್ಯಾಕ ತೊಗೊಂಡು ಸಿಂಬಿ ಸುತ್ತಿ ಅದನ್ನು ಹುಗಿಬೇಕ್ರಿ ನೆಲದಾಗ.
ಹಾ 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 ಹಾ. ಹ್ಞೂ ರೀ.
ಹುಗಿದು ಗೊಬ್ಬರ ಪೊಬ್ಬರ ಹಾಕಿ ಆ ಒಳಗೆ ಮತ್ತೆ ಹಬ್ಕೊಂತ ಹೋಗತ್ರಿ, ಕಟ್ಕೊಂತ ಹೋಗ್ಬೇಕು.
ಹ್ಮ್ ಹ್ಮ್. ಹ್ಮ್.
ಎಲೆ ಕೋದ್ ಕೋದಂಗೆ.
ಅದ ರೀ.
ಹಾಂ.
ಇದ್ರೊಳಗೆ ನಿಮ್ಗೆ ಈಗ ಲಾಭದ್ದು ಅಂದ್ರೆ ಎಲಿಬಳ್ಳಿ ಜಾಸ್ತಿ ಲಾಭದ್ದು ಐತೇನ್ರಿ ಈಗ ಸದ್ಯಕ್ಕೆ?
ಹಾಂ, ಎಲೆ ಬಳ್ಳಿನ ಲಾಭದ ಐತ್ರಿ.
ಹೌದ್ರಿ. ಈಗ ಉತ್ಪನ್ನ ಬರಾಕ್ ಕುಂತಿರೋದು ಎಲ್ಬಳ್ಳಿ, ಆಮೇಲೆ ಒಂದ್ ಸ್ವಲ್ಪ ಆ ಕಡೆ ಅಡಿಕೆ, ಹಳೆ ಅಡಿಕೆ ಗಿಡ ಏನದಾವಲ್ಲ ಅವು, ಆಮೇಲೆ ತೆಂಗಿನ ಗಿಡಗಳು.
ಹಾಂ, ಹಳೆ ಅಡಿಕೆ ರೀ. ಹ್ಞೂ. ಅದು ಹಾಂ, ತೆಂಗಿನ ಗಿಡ ರೀ.
ಇಷ್ಟ ಮೊದಲು ಬಾಳಿ ಇತ್ತು, ಈಗ ಬಾಳಿ ತೆಗ್ದಿರಿ ಒಂದ್ ಸ್ವಲ್ಪ.
ಹಾಂ, ಬಾಳೆ ತೆಗ್ದ್ವಿ ಅದನ್ನು.
ಹಾ, ಮನಿ ಪೂರ್ತಿ ಅಷ್ಟ ಇಟ್ಕೊಂಡಿರಿನ ಬಾಳಿನ?
ಹಾಂ, ಮನೆ ಪೂರ್ತಿ ಅಷ್ಟೇ ಇಟ್ಟವ್ರಿ.
ಹ್ಞೂ ರೀ. ಅಂದ್ರೆ ಈಗ ಈಗ ಇಷ್ಟ ಇದನ್ ಮಾಡಿರಲ್ಲ, ಈಗ ಒಂದ್ ಸ್ವಲ್ಪ ಮಲ್ಚಿಂಗ್ ಗಿಲ್ಚಿಂಗ್ ಏನ್ರ ಮಾಡಿದ್ರೆ ಹೆಂಗ? ಮಲ್ಚಿಂಗ್ ಅಂದ್ರ ಈಗ ಮ್ಯಾಲ ಸೆದಿ ಹಾಕ್ತಾರ ನೋಡ್ರಿ.
ಹ್ಞೂ ರೀ.
ಮ್ಯಾಲ ಈಗ ಖಾಲಿ ಹಿಂಗ ನೆಲ ಬಿಡೋದಕ್ಕಿಂತನೂ ಸ್ವಲ್ಪ ಸೊಪ್ಪು ಸೆದಿ ಹಿಂಗ ಹಾಕಿದ್ರ ತಂಪ್ ಹಿಡಿತೈತ್ರಿ ಅದು, ದೌಡ್ ಆರಿ ಕೊಡಂಗಿಲ್ಲ.
ಸೊಪ್ಪು ಹೌದ್ರಿ, ಸೊಪ್ಪು ಸದಿ ಹಾಕಾಕ ಶಡ್ರ ಆಕತಿ ಅಂತ ನಾವು ಹಾಕಿಲ್ರಿ.
ಆಮೇಲೆ ಗೊಬ್ಬರನು ಆಕತಿ ಒಂದ್ ಸ್ವಲ್ಪ. ಕಾಲಾಗ್ರಿ.
ಇದು ಆಗಿಂದ ಹಾಕ್ತೇವ್ರಿ, ಹುಗಿತೇವಲ್ರಿ.
ಹಾ ಹಾ ಹಾ.
ಸಿಂಬಿ ಇಳಿದು ಹುಗ್ದಿಂದ ಅವಾಗ ತಂಪಿಗೆ ಬೇಕಲ್ರಿ ಅವ.
ಹ್ಞೂ ರೀ. ಸ್ವಲ್ಪ ತಂಪ್ ಹಿಡಿತೈತಿ, ದೌಡ್ ಆರಿ ಕೊಡಂಗಿಲ್ಲ ನೆಲ ಆಮೇಲೆ.
ಹಾಂ, ಹಂಗಾಗಿ ಕಸ ಚೆಲ್ಲಿಲ್ರಿ, ಕಸ ಅದ್ರಾಗ ಹರಡದ ರೀ. ಮತ್ತು ಹೊರಗಡೆಯಿಂದ ತಂದಾದರೂ ಅಲ್ಲಿ ಒಂದು ಸಿಂಬಿ ಸುತ್ತಿ ನೋಡ್ರಿ, ಸೇಮ ಸುತ್ತಿ ಅಲ್ಲೇ ಹುಗಿಬೇಕ್ರಿ ಅದನ್ನು.
ಹಾ ಹಾ ಹಾ. ಹ್ಞೂ ರೀ, ಹ್ಞೂ ರೀ. ಅದ ರೀ, ಅದ ಅದ. ಹ್ಞೂ ರೀ. ಹೌದ್ರಿ.
ಹ್ಞೂ.
ಹಾ ಹಾ.
ಹುಗ್ದಿಂದ ಮತ್ತು ಹೊಸ ಮ್ಯಾಗಲ್ದು ಹೊಸದಾಗಿ ಚಲೋ ಆಕೈತಿ ಅದು, ಚಲೋ ಆಕೈತ್ರಿ ಬಳ್ಳಿ ಮ್ಯಾಗ ಚಂಡಿ.
ಹ್ಮ್. ಹ್ಞೂ ರೀ, ಹ್ಞೂ ರೀ. ಹ್ಮ್. ಏನೇನ್ ಹಾಕ್ತೀರಿ ಇದಕ್ಕ ಸರ್ಕಾರಿ ಗೊಬ್ಬರ?
ಸರ್ಕಾರಿ ಗೊಬ್ಬರ ಹಾಕೋದಲ್ರಿ, ತಿಪ್ಪಿ ಗೊಬ್ಬರ ಅನ್ನ ಅಷ್ಟೇ ರೀ ಇದಕ್ಕೆ.
ಒಟ್ಟ ಹಾಕದಲ್ರಿ ನೀವು? ತಿಪ್ಪಿ ಗೊಬ್ಬರ, ಆಮೇಲೆ ಒಂದ್ ಸ್ವಲ್ಪ ಅವು ಇವು ಸೊಪ್ಪು ಸೆಡಿ ಇದ್ದಿದ್ವು.
ಆ ಸಾವಯವ ಗೊಬ್ಬರ ತಂದ್ರೆ ಅದನ್ನು ಹಾಕ್ತೇವ್ರಿ.
ಹ್ಞೂ ರೀ.
ಎಲ್ಲಾರ ಸರ್ಕಾರಿ ಗೊಬ್ಬರ ಹಾಕಿದ್ರೆ ಬರೋದೇ ಇಲ್ರಿ ಅದು.
ಹೌದ್ರಿ.
ಈ ಕೈಬಳ್ಳಿ ಇದೇನೈತಲ್ರಿ, ಗಣ್ಗಣಿಗೆ ಕತ್ತರ್ಸಾಕತ್ಕೊಂಡ್ಬಿಡ್ತೈತಿ ಸರ್ಕಾರಿ ಗೊಬ್ಬರ ಹಾಕಿದ್ರೆ.
ಹಾ ಹಾ ಹಾ.
ಗಣ್ಗಣಿಗೆ ಕತ್ತರ್ಸತ್ರಿ ಇದು.
ಹೌದ್ರಿ.
ಹಂಗಾಗಿ ಸರ್ಕಾರಿ ಗೊಬ್ಬರ ಹಾಕೋದಲ್ರಿ.
ಹಾ ಹಾ ಹಾ.
ತಿಪ್ಪಿ ಗೊಬ್ಬರ
ಅಂದ್ರ ಯಾರ ಈಗ ಎಲಿಬಳ್ಳಿ ಮಾಡಿದ್ರುನು ಸರ್ಕಾರಿ ಗೊಬ್ಬರ ಹಾಕದಲ್ರಿ ಯಾರು?
ಹಾಕೋದಲ್ರಿ ಸರ್ಕಾರಿ ಗೊಬ್ಬರ ಯಾರು ಹಾಕೋದಲ್ರಿ.
ತಿಪ್ಪಿ ಗೊಬ್ಬರನ ಹಾಕ್ತಾರ.
ಹಾಂ.
ಹಾ ಹಾ.
ಅಂದಾಗ ಇದು ಕತ್ತರ್ಸದಲ್ರಿ ಇಲ್ಲಿ ಮತ್ತೆ ಅಡ್ಡ ಇದೆ, ಇಲ್ಲಿ ಇಲ್ಲಿ ಹೊಡೆದೈತೆ ನೋಡ್ರಿ ಇದು ಅಂಕ.
ಹಾ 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 ಮತ್ತೆ ಹಾ.
ಇದು ಎಲಿ ಆಗದ ರೀ ಇದು. ಇದು ಮುಂದೆ ಈ ಎಲಿ ಆಗೈತಲ್ರಿ ಹಿಂಗೆ ಅಡ್ಡ ಕೈ ಬಳಿ ಬಂದು ಎಲಿ ಆಕತ್ರಿ ಇದು.
ಹ್ಞೂ ರೀ. ಹ್ಞೂ ರೀ. ಹ್ಮ್ ಹ್ಮ್ ಹ್ಮ್.
ಇವು ಅಲ್ಲಲ್ಲಿಗೆ ಹೊಡಿತಾವ್ರಿ ಇವು. ಪಡ ಗಾಳಿ ಬಿಡ್ಬೇಕು ರೀ.
ಹ್ಞೂ. ಹಾ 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 ಹಾ.
ನಾವು ಗೊಬ್ಬರ ಹಾಕಿ ಮೂಡ್ ಗಾಳಿಗೆ ಒಟ್ಟು ಕತ್ತರಿಸ್ತಾವ್ರಿ ಇವು.
ಮೂಡ್ ಗಾಳಿಗೆ ಒಂದ್ ಸ್ವಲ್ಪ ಕಡಿಮೆ ಏನ್ರಿ ಇದು? ಹೌದ್ರಿ.
ಸಡ್ಬೇಕೈತೆ ನೋಡ್ರಿ ಗಾಳಿ, ಕತ್ತರಿಸ್ತಾವ್ರಿ ಇವು.
ಹಾ ಹಾ ಹಾ. ಹ್ಞೂ ರೀ.
ಪಡ ಗಾಳಿ ಬಿಟ್ಬಿಟ್ಟಂಗೆ.
ಹಾ. ಇದ್ರಾಗ ಚೊಗಚಿ ಗಿಡನೂ ಹಾಕಿರಲ್ಲ ನೀವು? ಅಗಸೆ ಅಗಸೆ ಗಿಡ.
ಮತ್ತು ಅವು ಬೇಕಾರಿ ಮುಂಡಿ ಬಳ್ಳಿ ಕಟ್ಟಾಕ್ರಿ.
ಹಾ.
ಬಳ್ಳಿ ಹಬ್ಬಿಸ್ಬೇಕಲ್ರಿ ಮ್ಯಾಕ,
ಹ್ಞೂ ರೀ, ಹ್ಞೂ ರೀ, ಹ್ಞೂ.
ಹಬ್ಬಸಾಕ್ ಬೇಕಾರಿ ಅದು.
ಆಮೇಲೆ ಇನ್ನೊಂದ್ ಥರದ್ದು ಆ ಕಡೆ ಏನೋ ಹಚ್ಚಿದ್ರಲ್ಲ?
ಈ ಅದು ಬಳ್ಳಿನ ರೀ.
ಹ್ಞೂ.
ಇವು ಬುರ್ಲ್ ಮುಂಡಿಗೆ ಅಂತೇಳಿ ಇಲ್ಲಿ ಐತಲ್ರಿ, ಅಲ್ಲಿ ಕಡ್ದು ಇಟ್ಟವ್ರಿ.
ಹಾ, ಬುರ್ಲ್ ಮುಂಡಿಗೆ. ಹ್ಞೂ ರೀ. ಹಾ ಹಾ ಹಾ.
ಅವು ಸಿಡಿ ಹಾಯ್ತಾವ್ರಿ ಇವು ಚೊಗಚಿ ಮುಂಡಿಗೆ.
ಹ್ಞೂ ರೀ.
ಅವಾಗ ಇವು ಬರ್ತಾವ್ರಿ.
ಹೌದನ್ರಿ.
ಹ್ಞೂ.
ಹಾ ಹಾ. ಇವು ಹಂಗ ನೆಟ್ಟಗ ಬೆಳಿತಾವ್ರಿ ಏನು?
ಇಲ್ಲಿ ಹಾಕಿ. ಹಾಂ, ಇವು ಹಂಗೆ ಸವ್ರ್ಕ್ಯಂತ ಹೋಗ್ಬೇಕ್ರಿ.
ಹ್ಮ್ ಹ್ಮ್ ಹ್ಮ್.
ಸವ್ರ್ಕ್ಯಂತ ಹೋದ್ರೆ ಆ ಹರಿ ಅಡ್ಡ ಬಂದಿದ್ದು ಸವ್ರ್ಕ್ಯಂತ ಹೋದ್ರೆ ನೆಟ್ಟಗೆ ಹೋಕ್ಕವು.
ಹ್ಞೂ ರೀ. ಅದ ರೀ, ಅದ ಅದ ಕೆಲಸ ಒಟ್ಟು ಭಾಳ ಐತ್ರಿ.
ಕೆಲಸ ಇರೋದ ನೋಡ್ರಿ.
ಕಂಟಿನ್ಯೂ ಒಟ್ಟು ಒಬ್ರು ಬೇಕೇ ಬೇಕ್ರಿ.
ಕಂಟಿನ್ಯೂ ಒಬ್ರು ಬೇಕಾರಿ.
ಆಳು ಬೇಕ್ರಿ ಇವು.
ಹ್ಞೂ.
ನೀವು ಇರ್ಬೇಕು ಒಟ್ಟ. ಹತ್ಗಂಡ ಇರ್ಬೇಕು.
ನಾವು ಇರ್ಬೇಕು, ನಾವು ಇರ್ಬೇಕು, ಆಳು ಇರ್ಬೇಕು.
ಹ್ಮ್.
ಈಗ ಆಳು ತಗೋಬೇಕ್ರಿ ಮತ್ತೆ ಇದನ್ನ ಇಳ್ಬೋದು ಹುಗಿಯೋದು ಮಾಡೋ ತನಕ.
ಹಾ. ಇವು ಎಲಿ ಏನ್ರ ಒಂದ್ ವೇಳೆ ನಿಮ್ಗೀಗ ಕೆಲಸ ಜಾಸ್ತಿ ಇತ್ತು, ಎಲಿ ಕಟಾವ್ ಮಾಡೋದ್ ಆಗ್ಲಿಲ್ಲ ಅನ್ಕರಿ, ಹಂಗೇನ್ರ ಸಮಸ್ಯೆ ಆಕತ್ತೇನ್ರಿ ಅವಾಗ?
ಇಲ್ರಿ ಇಲ್ರಿ, ಸಮಸ್ಯೆ ಏನಾಗಲ್ರಿ.
ಹಾ.
ಅದನ್ನ ಒಂದು ವಾರ ಬಿಟ್ಟು ಮಾಳನೆ ವಾರಕ್ಕೆ ಒಯ್ಬೋದು ರೀ.
ಮಾಡ್ಕೋಬೋದು ಹಂಗ.
ಹ್ಞೂ, ಬೇರೆ ಈ ವಾರ ಆಗಲಿಲ್ಲ ಅಂದ್ರೆ ಮುಂದಿನ ವಾರಕ್ಕೆ ಒಯ್ಕೋಬೋದು.
ಹಾ ಹಾ. ಹ್ಮ್. ರೇಟ್ ಎಲ್ಲ ನೀವು ಮಾರ್ಕೆಟಿಂಗ್ ಹೆಂಗ್ ಮಾಡ್ತೀರಿ ಇದನ್ನ? ಎಲಿ ಕಟಾವ್ ಮಾಡ್ತೀರಿ ಅದನ್ನ ಎಲ್ಲಿ, ಯಾವ ಊರಿಗಿರಿ, ಹೆಂಗ ಅಲ್ಲಿ ಹೆಂಗ್ ರೇಟ್ ಆಕತಿ?
ಮಾರ್ಕೆಟ್ಗೆ ಒಯ್ತೇವ್ರಿ ನಾವು. ಶಿಗ್ಗಾಂವ್ಕ ಶಿಗ್ಗಾಂವ್ಕ ಸವಾಲು ಹಾಕವ್ರಿ ಅಲ್ಲಿ.
ಸವಾಲ ಇದು ಮಾಡ್ತೀರಿ.
ಹಾಂ, ಸವಾಲಿಗೆ ಒಯ್ತೇವ್ರಿ.
ಹಾ
ಈಗ ಪೆಂಡಿ ಕಟ್ಟೇವಲ್ರಿ.
ಹಾ ಹಾ ಹಾ.
12 ಚಟ್ಟಿ 12 ಚಟ್ಟಿ ಒಂದೊಂದು ಪೆಂಡಿ ಕಟ್ಟೇವ್ರಿ.
ಹೌದ್ರಿ.
ಹಾಂ, ಅವು 1000, 1200.
ಹ್ಮ್. ಹೌದ್ರಿ.
ಹಾಂ.
ಎಷ್ಟು ಎಲಿ ಬರ್ಬೋದ್ರಿ ಅದ್ರ ಅಂದಾಜ? ಒಂದು ಶಿಂಬ್ಯಾಗ ನೀವು ಏನು ಕಟ್ಟಿರಲ್ಲ ಅದನ್ನ ಅಂತದ್ರಾಗ?
ಅದ್ರಾಗ 12 ಚಟ್ಟಿ ಅದಾವ ನೋಡ್ರಿ, 1200 ರೀ.
1200 ಎಲಿ.
ಹ್ಞೂ.
ಅದಕ್ಕ 1000ದ ಮಟ ಆಕತ್ರಿ ಲಾಭ.
ಹ್ಞೂ, 1000 ರೂಪಾಯಿ ಮಟ್ಟ ಆಗತ್ತೆ.
ಹಾ ಹಾ ಹಾ.
1000ನೂ ಆಕೈತಿ, 1200 ಮಟನೂ 1500 ಮಟನೂ ಆಕೈತಿ ರೀ ಈ ರೇಟ್ ಇತ್ತಂದ್ರೆ.
ಹೌದ್ರಿ. ಹಾ ಹಾ. ಈ ರೇಟ್ ಚಲೋ ಐತೇನ್ರಿ ಈಗ?
ಹಾಂ, ಈಗ ಐತ್ರಿ. ನಿನ್ನೆ ಒಂದಿನ ಇಲ್ರಿ, ಮೊನ್ನೆ ಓದಿದ್ದೆ.
1200 ಎಲಿ ಬರ್ತಾವ್ರಿ ಅದ್ರಾಗ. ಹಂಗಂದ್ರ 1 ರೂಪಾಯಿಗೆ ಒಂದ್ ಎಲಿ ಬಿದ್ದಂಗ ಆತ.
ಹಾಂ ಹಾಂ, ರೂಪಾಯಿಗೆ ಒಂದು ಎಲಿನ ಬರ್ತದೆ.
ದುಬಾರಿ ಐತ್ರಿ ಹಂಗಾರ ಈಗ ಎಲಿ.
ಎಲಿ ದುಬಾರಿ ಐತ್ರಿ.
ಹೌದ್ರಿ. ಅವ್ರು ಮಾರೋದ್ ಮತ್ತ್ ಲಾಭ ಇಟ್ಕೊಂಡ್ ಮಾರ್ತಾರ ಇನ್ನು.
ಹಾಂ, ಅವ್ರು ಲಾಭ ಇಟ್ಕೊಂಡು ಮಾರ್ತಾರೆ.
ಹಾ ಹಾ ಹಾ. ಅದ ರೀ.
ನಮ್ಮ ಮೊನ್ನೆ ನಿನ್ನೆಲ್ಲ ಮೊನ್ನೆ ಓದಿದ್ರಿ, 1100 1100 ಕೊಟ್ಟಿದ್ರು ಒಂದೊಂದು ಪೆಂಡಿಗೆ.
ಹಾ ಹಾ ಹಾ. ಹ್ಮ್.
ಅಷ್ಟಷ್ಟ ಪೆಂಡಿ ಕಟ್ಕೊಂಡು ಹೋದ್ರೆ ಸವಾಲು ಆಕ್ಕವ್ರಿ ಅಟಟ.
ಹ್ಮ್. ಈಗ ಇದಕ್ ಸಗಣಿ ಗೊಬ್ಬರ ಹಾಕ್ತೀರಿ, ಆಮೇಲೆ ಜೀವಾಮೃತನೂ ಹಾಕ್ತೀರಲ್ಲ ನೀವು?
ಜೀವಾಮೃತ ಬಳ್ಳಿಗೇನು ಹಾಕಿಲ್ರಿ, ಅಡ್ಕೆ ಗಿಡಕ್ಕೆ ಹಾಕೀವಿ.
ಅಡ್ಕಿ ಗಿಡಗಳಿಗೆ ಹಾಕಿರಿ.
ಹ್ಞೂ, ಅಡ್ಕೆ ಗಿಡ.
ಹಾ, ಜೀವಾಮೃತ ಅಂದ್ರೆ ಏನ ಇದು ದನ ಅದಾವನ್ರಿ ನೀವು?
ದನ ಇಲ್ಲಿ ನಮ್ಮ ಪಕ್ಕದಾಗ ನಮ್ಮ.
ಅವ್ರದ್ದು ಇದು ತೊಗೊಂತೀರಿ, ಗೋಮೂತ್ರ ಸಗಣಿ ಅವನ್ನೆಲ್ಲ ತಗೊಂಡ್ ಮಾಡ್ತೀರಿ.
ಹ್ಞೂ ಹ್ಞೂ ರೀ. ಅವ್ರದ್ದು ಇದು ತೊಗೊಂತೇವ್ರಿ. ಆಕಳ ಐತ್ರಿ, ಜವಾರಿ ಆಕಳ.
ಹಾ ಹಾ ಹಾ.
ಅವು ಉಚ್ಚಿ ಅವನು ತೊಗೊಂಬರ್ತೇವ್ರಿ ಗೋಮೂತ್ರನ.
ಹ್ಞೂ ರೀ.
ಅಲ್ಲಿಂದ ಸಗಣಿನ ನಮ್ಮ ಮನ್ಯಾಗ ಎಮ್ಮೆ ಐತಿ ರೀ.
ಹಾ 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 ಹಾ, ನಡಿತೈತಿ ಬಿಡ್ರಿ.
ಎಮ್ಮೆ ಸಗಣಿ ತರ್ತೀವಿ.
ಅದೇನ್ ಎಮ್ಮೆ ಅಂದ್ರ ಜವಾರಿ ತಳಿದ ಬರ್ತೈತ ಅದು.
ಹ್ಞೂ.
ನಡಿತೈತಿ.
ಅಲ್ಲಿಂದ ಈ ಗೋಮೂತ್ರ ಮಾತ್ರ ಜವಾರಿ ಆಕಳದ್ದ ತೊಗೊಂಬ.
ಹೆಂಗ ಅನಸ್ತತ್ರಿ ಜೀವಾಮೃತಕ್ಕ ನಿಮ್ಗೆ ಡಿಫ್ರೆನ್ಸ್ ಏನ್ರ ಕಾಣ್ತತೇನ?
ಡಿಫ್ರೆನ್ಸ್ ಕಂಡ್ಕ ಮತ್ತು ಮೊನ್ನೆ ಮಾಡಿ ಹಾಕ್ಯಾನ್ರಿ.
ಹೌದ್ರಿ.
ಹಾಂ, ಮೊನ್ನೆ ಇದ್ರ ತುಂಬ ಗಿಡ ಕರ್ಗನ ಐತೆ ನೋಡ್ರಿ, ಈ ಕೆಂಪು ಆಗ್ಯಾವ ನೋಡ್ರಿ ಎಲ್ಲಾರ.
ಕರು ಬರ್ತಾವನ್ರಿ ಗಿಡಗಳು? ಹೌದ್ ಹೌದ್ರಿ. ಒಟ್ಟ ಕೆಂಪಾಗಿಲ್ ಬಿಡ್ರಿ.
ಅಲ್ಲಿ ನಿಮ್ಮ ಗಿಡ ಇನ್ನೂ ಕೆಂಪು ಕಾಣ್ತಾವ, ಇವು ಕೆಂಪು ಕಾಣೋದಲ್ರಿ ಇವು.
ಕೆಂಪಾಗ್ಯಾವ್ರಿ, ಹೌದು. ಹಾ ಹಾ ಹಾ.
ಕರು ಬರ್ತೈತ್ರಿ ಗಿಡ ಅದಕ್ಕೆ.
ಕರು ಬರ್ತದ್ರಿ.
ಹ್ಞೂ.
ಹಾ.
ಆಗ ಅದು ಓಟಕ್ಕೆ ಕೆಂಪಾಗೈತ್ರಿ, ಮಳೆಗಾಲದಾಗ ಕೆಂಪಾಗಿತ್ತು ರೀ ಅದು.
ಹೌದ್ರಿ.
ಜವಳಿ ಹಿಡ್ದಾವ ಏನೋ ಅನ್ನಾರ್ರಿ, ಯಾವ್ದಾರು ರೋಗ ಬಂದು ಏನೈತೇನೋ ಅನ್ನಾರ.
ಹಾ ಹಾ ಹಾ. ಹಾ.
ಆ ಜೀವಾಮೃತ ಹಾಕಿಂದ ತಾನ ಚಂಡಿಗೆ ನೋಡ್ರಿ.
ಎಷ್ಟ್ ದಿವ್ಸಕ್ಕ ನಿಮ್ಗ ಇದು ಡಿಫ್ರೆನ್ಸ್ ಕಾಣಾಕ್ ಕುಂತ್ರಿ ಜೀವಾಮೃತ ಹಾಕಿ?
ಹಾಂ, 15 ದಿನಕ್ಕೆ ರೀ.
15 ದಿವ್ಸಕ್ಕೆ ರೀ.
15 ದಿವ್ಸಕ್ಕೆ ಕಂಡ ಬರ್ತೈತೆ ರೀ.
ಎಷ್ಟ್ ದಿವ್ಸಕ್ಕೊಮ್ಮೆ ಹಾಕ್ತೀರಿ ನೀವು ಹಂಗ?
ಅದನ್ನ ಒಂದು ತಿಂಗಳಿಗೊಮ್ಮೆ, 1.5 ತಿಂಗಳಿಗೊಮ್ಮೆ ಮಾಡಿ ಹಾಕ್ತೇವೆ.
ಎಷ್ಟೆಷ್ಟು ಒಂದ್ ಅರ್ಧ ಚರ್ಗಿ ಹಿಂಗ ಹಾಕ್ತೀರೇನು?
ಹಾಂ, ಅರ್ಧ ಅರ್ಧ ಲೀಟ್ರ್.
ಅರ್ಧ ಅರ್ಧ ಲೀಟರ್.
ಹಾಂ, ಒಂದು ಒಂದು ಬಡ್ಡಿಗೆ ಅರ್ಧ ಲೀಟ್ರ್.
ಹಾ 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 ಹಾ. ಅಡ್ಡಿ ಇಲ್ರಿ. ಒಟ್ಟು ಕಂಟಿನ್ಯೂ ಹಾಕ್ಯಂತಾನೆ ಇರ್ತೀರಿ ಒಟ್ಟ?
ಅರ್ಧ ಲೀಟ್ರ್ ಅದೇ. ಈ ಡಬ್ಬಿ ಐತೆ ನೋಡ್ರಿ, ಇದು ಎಷ್ಟು ಹಿಡಿಬೋದು ರೀ ಇದು?
ಯಾವ್ದ್ರಿ?
ಇದು ಹಾಕಿದ್ದೈತೆ ನೋಡ್ರಿ ಇಲ್ಲಿ. ಇದ್ರಲ್ಲೇ ಒಂದೊಂದು ತುಂಬ ಒಂದೊಂದು ಹಾಕಿ ನೋಡ್ರಿ ಇದು.
ಒಂದೊಂದು ತುಂಬ ಹಾಕ್ತೀರೇನ?
ಹ್ಞೂ.
ಐತ್ ಬಿಡ್ರಿ, ಅದು ಒಂದ್ ಅರ್ಧ ಲೀಟರ್ ಮ್ಯಾಲ ಐತ್ರಿ ಅದು.
ಹ್ಞೂ, ಇದರಲ್ಲೇ ತುಂಬ ಒಂದೊಂದು ಒಂದೊಂದು ಗಿಡಕ್ಕೆ ಒಂದೊಂದು ಸುರು ನೋಡ್ರಿ.
ಹಾ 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 ಹಾ. ಅಡ್ಡಿ ಇಲ್ರಿ, ಇಲ್ಲೇ ಮಾಡ್ತಿರ್ತೀರಿ ನಾ?
ಈ ಇದ್ರಾಗ ಮಾಡಿದ್ರಿ, ಮೊನ್ನೆ ಮಂಗ್ಯ ಹೊಡೆದಾವ ಅದನ್ನ.
ಹೌದ್ರಿ.
ಇದು ಮಾಡಿದ್ದರಿ ಇದು.
ಹಾ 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 ಹಾ. ಸಗಣಿ ಆಮೇಲೆ ಗೋಮೂತ್ರ ಇಲ್ಲೇ ತೊಗೊಂಬಂದ್ ಇಲ್ಲೇ ಹಾಕೊಂಡ್ ಮಾಡ್ತೀರಿ ನೀವು?
ಗೋಮೂತ್ರ ಸಗಣಿ ಇಲ್ಲಿಗೆ ತೊಗೊಂಬಂದು ಇಲ್ಲೇ ಕಲಸಿ ಅಲ್ಲಿಂದ ಅದಕ್ಕೆ ಇದು ಬೇಕ್ರಿ ಮತ್ತು ಹಸೆ ಹಿಟ್ಟು, ಹಸೆ ಕಡ್ಲೆ ಹಿಟ್ಟು ಬೇಕ್ರಿ.
ಹಾ. ಹಿಟ್ಟು, ಹಸೆ ಕಡ್ಲಿ ಹಿಟ್ಟರ ಅಥವಾ ಒಟ್ಟ ದ್ವಿದಳ ಧಾನ್ಯದ ಹಿಟ್ಟು ಬೇಕ್ರಿ ಒಂದ್ ಸ್ವಲ್ಪ.
ಹ್ಞೂ ರೀ.
ಆಮೇಲೆ ಹೊಲದ ಬದುವಿನ ಮಣ್ಣು ಹಾಕ್ತಾರ್ರಿ.
ಹಸೆ ಇಂಥದ್ದೊಂದು ಡ್ರಮ್ ಮಾಡಿದ್ರೆ 2 ಕೆಜಿ ಹಸೆ ಕಡ್ಲೆ ಹಿಟ್ಟು ರೀ, 2 ಕೆಜಿ ಬೆಲ್ಲ, 1 ಕೆಜಿ ಅಷ್ಟು ಜೋಳದ ಹಿಟ್ಟು.
ಹ್ಮ್. ಹ್ಞೂನ್ರಿ. ಹಾ. ಜೋಳದ ಹಿಟ್ಟು.
ಹ್ಞೂ.
ಇಲ್ರಿ, ಜೋಳದ ಹಿಟ್ಟು ಹಾಕ್ಬಾರ್ದು ನೀವು, ಯಾಕಂದ್ರ ಅದು ಏಕದಳ ಬರ್ತೈತ್ರಿ ಜೋಳ ಅಂದ್ರ.
ಹ್ಞೂ, ಹೌದು ರೀ.
ಹಾ, ದ್ವಿದಳ ಧಾನ್ಯ ರೀ. ಈಗ ಹಲ್ಸಂದಿರ ಹಾಕ್ಬೋದು, ಹಲ್ಸಂದಿ ಸ್ವಲ್ಪ ದುಬಾರಿ ಆಕ್ಕವು, ಬೇಡ ಅಂದ್ರ ಇದನ್ನ ಹಾಕ್ಬೋದ್ರಿ.
ಅಂದ್ರೆ ತನು ಆಕೈತಿ ರೀ ಇದು ಜೋಳ, ಸೆಡು ಆಗೋದಲ್ಲ ರೀ, ತನು ಆಕೈತಿ ಅದು.
ಹೌದ್ರಿ ಹೌದ್ರಿ. ಹಾ, ಅಂದ್ರಿ ದ್ವಿದಳ ಧಾನ್ಯದ ಹಿಟ್ಟು ಹಾಕ್ತಾರ ಇದಕ್ಕ.
ಅದನ್ನ ಭಾಳ ಹಾಕೋದಲ್ಲ ರೀ ನಾವು ಅಷ್ಟೇ 1 ಕೆಜಿ ಅಷ್ಟು.
ಹಾ, ಹೌದ್ರಿ.
ಹ್ಞೂ.
ಅಡ್ಡಿ ಇಲ್ಲ ಬಿಡ್ರಿ, ಒಟ್ಟು ಗಿಡಗಳು ಮಾತ್ರ ಮಸ್ತ್ ಅದಾವ್ರಿ, ಕರು ಅದಾವ.
ಇದರಲ್ಲೇ ಮಂದ್ಗ ಒಂದು ಮಾಡಿದ್ರೆ ಓಟು ಹೊಲಕ್ಕೂ ಅರ್ಧ ಅರ್ಧ ಲೀಟ್ರ್ ಮತ್ತೆ ಒಟ್ಟು ಬೆಳೆಸ್ಕೊಂತವ್ರಿ ಇದನ್ನ.
ಹವಣಿ ಆಕತೇನ್ರಿ? ಹಾ ಹಾ ಹಾ.
ದಪ್ಪ ಆಗಿರ್ತೈತಲ್ರಿ.
ಹಾ, ದಪ್ಪ ಆಗಿರ್ತದೆ, ಒಂದ್ ಸ್ವಲ್ಪ ನೀರ್ ಹಾಕ್ಯಂಡ್ ಮತ್ತೆ ಸ್ವಲ್ಪ ಬೆಳೆಸಿ.
ಹಾಂ, ನೀರು ಹಾಕ್ಯಂಡು ಹಾಕ ಮುಂದೆ
ಎಷ್ಟ್ ದಿವ್ಸ ಆದ್ಮೇಲೆ ಹಾಕಕ್ ಸ್ಟಾರ್ಟ್ ಮಾಡ್ತೀರಿ? ಈಗ ಕಲಸ್ತೀರಾ ನೀವು?
ಇದನ್ನ ಒಂದು 9-10 ದಿವಸ ಕಳಾಕದ್ರಿ.
ಹೌದ್ರಿ.
ಹ್ಞೂ.
9-10 ದಿವ್ಸ ಹಾಕಿ ಆಮೇಲೆ.
15 ದಿನ ಮಟನೂ ಕಳಾಕಾಕ್ ನಡೀತೈತಿ.
ಹಾ ಹಾ ಹಾ.
ಅದು ಅಲ್ಲೇ ಕಳಿತೈತ್ರಿ.
ಹ್ಞೂ ರೀ.
ಅವು ಕ್ರಿಮಿಗಳ ಇದು ಆಕಾವ್ ನೋಡ್ರಿ ಅದ್ರಾಗ.
ಹೌದ್ ತಗೋರಿ, ಹೌದು ಹೌದು.
ಆ ಬಳಕ 15 ದಿನದ ಬಳಕ ಅದನ್ನು ಹಾಕ್ತೀವಿ ಬಕೆಟಲ್ಲಿ ತುಂಬ್ಕೊಂಡು ಒಂದೊಂದು ಅರ್ಧ ಅರ್ಧ ಲೀಟ್ರ್ ಅರ್ಧ ಲೀಟ್ರ್ ಒಂದೊಂದು ಗಿಡಕ್ಕೆ.
ಹಾ. ಹ್ಮ್ ಹ್ಮ್ ಹ್ಮ್. ಇವು ದೊಡ್ಡ ಗಿಡ.
ಒಂದು ವಾರ ಆತು ನೋಡ್ರಿ ಈಗ ಹಾಕಿ.
ಹೌದ್ರಿ.
ಹ್ಞೂ.
ಕರು ಅದಾವ ಬಿಡ್ರಿ, ಭಾಳ ಕರು ಅದಾವ.
ಅಯ್ಯೋ, ಅದಿನ್ನೂ ಹತ್ತಿಲ್ಲ ರೀ ಮತ್ತೆ ಈಗ ಅದು.
ಹ್ಞೂ ರೀ.
ಒಂದು ವಾರ ಆತ್ರಿ ಹಾಕಿ, ಇನ್ನೂ ಹತ್ತಿಲ್ಲ ಮೊದಲಿಂದ ಈಗ ಅದು ಕರುವು.
ಹಾ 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 ಹಾ. ಮತ್ತ್ ಇವು ದೊಡ್ಡ ಗಿಡಗಳು ಏನದಾವಲ್ರಿ ಈಗ ಅಡಿಕೆ ಗಿಡಗಳು, ಇವಕ್ಕೂ ಹಾಕ್ತೀರನ ನೀವು?
ಹಾಂ, ಅವಕ್ಕೆ ಹಾಕಿಲ್ಲ ರೀ.
ಹ್ಞೂ ರೀ.
ಅವಕ್ಕೆ ಈಗ ಅವು ಹೊಂಟ ಬಿಟ್ಟಾವ್ರಿ ಈಗ ಒಂದೊಂದು ಒಂದೊಂದು.
ಎಷ್ಟು ವರ್ಷದ ಹೋದ್ರಿ ಅವೀಗ?
ಅವು ನಮ್ಮ ಅಪ್ಪಾರ ಹಚ್ಚಿದ್ವ ಬಿಡ್ರಿ ಅವು.
ಹೌದು, ಭಾಳ ವರ್ಷದ ಹೋದ್ರಿ ಹಂಗಾರ.
ಹ್ಞೂ, ಭಾಳ ದಿನ ಅದಾವ್ರಿ.
ಒಂದ್ 30-40 ವರ್ಷದ ಹೋದ್ವನು?
50 ವರ್ಷದ ಗಿಡ ಅದಾವ್ರಿ ಅವು.
ಹೌದ್ರಿ?
ಹ್ಞೂ.
ಹಾ ಹಾ ಹಾ.
ಅವೇನು ಸಣ್ಣ ಕಾಣ್ತಾವಲ್ರಿ ಅದ್ರಾಗ ಒಟ್ಟು.
ಹ್ಞೂ ರೀ.
ಅವು ಹಿಂದಾಗಿ ಹಚ್ಚಿದ್ವು ಅವು ಒಂದೊಂದು ಹೋದಂಗೆ.
ಹಾ. ಅಡಿಕೆ ಎಷ್ಟು ವರ್ಷದ ಮಟ್ಟ ಪೀಕ್ ಬರ್ತತ್ರಿ ಇದು ಅಡಿಕೆ ಗಿಡ?
ಇದು ಅಡಿಕೆ ಗಿಡ 50 ವರ್ಷದ ಮಟನೂ ಬರ್ತೈತೆ ರೀ ಹಂಗೆ.
ಬರ್ತತ್ರಿ?
ಹಾಂ, ಬರ್ತೈತಿ.
ಹಾ ಹಾ. ಬರ್ತಾ ಬರ್ತಾ ಒಂದ್ ಸ್ವಲ್ಪ ಕಡಿಮೆ ಆಕ್ಯಂತ ಹೋಗತೇನ್ರಿ ಪೀಕ್?
ಹಾಂ, ಕಡಿಮೆ ಆಕ್ಯಂತ ಹೋಕೈತಿ.
ಹಾ
ಒಂದು ಏಳೆಂಟು ಒಂದು 10 ವರ್ಷ ಮಾತ್ರ ಚಲೋ ಬರ್ತೈತಿ.
ಹಾ ಹಾ ಹಾ.
ಒಂದು 10-12 ವರ್ಷ ಚಲೋ ಬರ್ತೈತೆ ರೀ.
ಮತ್ತೆ ಯಾವ್ಯಾವ ಥರದ ಗಿಡಗಳು ಅದಾವ್ರಿ ಮತ್ತೆ ಬೇರೆ? ಈಗ ಅಡಿಕೆ ಆತು, ತೆಂಗಾತು, ಬಾಳೆ ಆತ್ರಿ, ಬಾಳೆ ಐತಿ.
ಹ್ಞೂ, ಅದ ಎಲೆಬಳ್ಳಿ ಮತ್ತೆ ಯಾವ ಹಚ್ಚಿಲ್ಲ ರೀ ಇನ್ನೂ ನಾವು.
ಹೌದ್ರಿ. ಒಂದಿಷ್ಟು ಯಾವಾರ ಹಣ್ಣಿನ ಗಿಡಗಳು ಹಿಂಗ ನಿಮ್ಮ ಮನಿ ಪೂರ್ತಿ?
ಹಣ್ಣಿನ ಗಿಡ ಹಚ್ಬೇಕು ರೀ ಇನ್ಮೇಲೆ.
ಚಿಕ್ಕು ಗಿಡ, ಪ್ಯಾರ್ಲ ಗಿಡ ಮನಿ ಪೂರ್ತಿ ಅಷ್ಟು ಹಚ್ಕೊಂಡ್ರಿ ಒಂದ್ ಸ್ವಲ್ಪ ಪಕ್ಷಿ ಗಿಕ್ಷಿನೂ ಬರ್ತಾವಲ್ರಿ, ಅವು ಹಿಕ್ಕಿ ಪಕ್ಕಿ ಹಾಕ್ತಾವಲ್ಲ, ಚಲೋ ಆಕತಿ, ಗೊಬ್ಬರ ಆಕತಿ ಅದು ಒಂದ್ ಸ್ವಲ್ಪ.
ಹಾಂ. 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 ಹಚ್ಬೇಕು ರೀ ಒಟ್ಟು ಪ್ಯಾರ್ಲ, ನಿಂಬೆ ಗಿಡ ಹಚ್ಬೇಕು ರೀ.
ಹಾ ಹಾ ಹಾ.
ಅಲ್ಲಿ ಒಂದು ನಿಂಬೆ ಗಿಡ ಐತ್ರಿ ಮ್ಯಾಗ ಆ ಹೌಜಿನ ಅಂತೇಳಿ.
ಏನ್ ಹೌದ್ರಿ? ಹಾ ಹಾ.
4 ವರ್ಷ ಆತು ಒಟ್ಟ ಕಾಯಿ ತಪ್ಪಿಲ್ಲ ನೋಡ್ರಿ ಅದು.
ಹ್ಞೂ ರೀ.
ನೀರು ಹಾಕ್ಯಂತ ಇರ್ತೈತ್ರಿ.
ಹಾ ಹಾ ಹಾ.
ಒಟ್ಟು ಗೊಬ್ಬರ ಪೊಬ್ಬರ ಹಾಕ್ತಿರ್ತವೆ ಈ ಅಡ್ಕೆ ಗಿಡಕ್ಕೆ ಹಾಕಮುಂದೆ.
ಹ್ಮ್ ಹ್ಮ್ ಹ್ಮ್.
ಒಟ್ಟ ತಪ್ಪದಲ್ರಿ ನಿಂಬೆಕಾಯಿ.
ಹಾ. ಆಮೇಲೆ ನೀರಾವರಿಗೆ ಮತ್ತೆ ಬಾವಿನೂ ಅದಾವಲ್ರಿ ನಿಮ್ಮ?
ಬಾವಿ ನಮ್ಮೇನಿಲ್ರಿ, ಅವ ಹಿಸ್ಸೆದಾಗ ಅದು ಇತ್ತು ಮ್ಯಾಗ.
ಹ್ಞೂ ರೀ.
ಅದು ಅವ್ರದ್ದು ರೀ, ಅದು ಸ್ವಂತದ್ದು.
ಅವ್ರದನ್ರಿ ಅದು?
ಹ್ಞೂ.
ಹಾ ಹಾ ಹಾ.
ನಮ್ಮ ಇವ ಇದು ಇಲ್ಲಿ ಒಂದು ಬಾವಿ ಇತ್ತು ರೀ.
ಹಾ. ಹ್ಞೂ ರೀ.
ಈಗ ನಾವೇನು ಮಾಡ್ತೀವಿ ಅಂತಂದ್ರೆ ಇನ್ಮೇಲೆ ಅದೇ ಅಲ್ಲಿ ಅಡ್ಗಟ್ಟಿ ಹಾಕ್ತಾನೆ ರೀ. ಹಾಕಿ ಇದ್ರಾಗ ಖಾಲಿ ಇತ್ತಂದ್ರೆ ಬೋರ್ ಇಲ್ಲಿ ನೀರು ನಿಲ್ಲಿಸ್ತೇನೆ ನಾನು.
ಹ್ಞೂ ರೀ.
ಈ ಬಾಳ್ಯಾಗ.
ಹಾ ಹಾ ಹಾ.
ಅದ ಇದು ಆದಂಗೆ ಆಗೈತಿ ನೋಡಿ.
ಹಾ, ಹೌದ್ ತಗೋರಿ, ಹಿಂಗ್ತತ್ ನೀರು.
ಹಾಂ, ಹಿಂಗೆ ಗುಂಡೆ ಆದಂಗೆ ಆಗೈತಿ.
ಹ್ಮ್.
ಇದು ಬಾವಿ ಐತ್ರಿ ಮೊದಲ.
ಎಲ್ಲಾರ ಒಂದ್ ಕಡೆ ತೋಟದಾಗ ಒಂದ್ ಸ್ವಲ್ಪ ತಗ್ಗ್ ಮಾಡ್ಕೋಬೇಕ್ರಿ ನೀವು, ಅಂದ್ರ ಸ್ವಲ್ಪ ಬರ್ತೈತಿ ಹಂಗ ಕ್ರಮೇಣ. ಒಂದ್ ಸ್ವಲ್ಪ ಮಳೆಗಾಲದಾಗ ಅದೆಲ್ಲ ನೀರ್ ನಿಂತು ಒಳಗ ಅಂತರ್ಜಲನು ಹೆಚ್ಚಿಗೆ ಆಕೈತಿ.
ಆ ಗಿಡದಿಂದ ಹಿಡಿದು ನಾವು ನಿಂತಲ್ಲಿಂದ ಹಿಡಿದು ಹಿಂಗೆ ಚೌಕ್ ಚೌಕ್ ಬಾವಿ ಐತ್ರಿ ಇದು.
ಹ್ಞೂ ರೀ, ಹ್ಞೂ ರೀ.
ಅದು ಒಂದು ನಾಲ್ಕಾಳು ಅದರಷ್ಟು ತೆಗ್ಗ ಐತ್ರಿ ಅದು.
ಹ್ಞೂ ರೀ.
ಅವ್ರ ಬಾವಿ ಕಡ್ದು ಹೋಗ್ದಿದ್ದ ಅಲ್ಲಿ ಗುಡ್ಡ ಇತ್ರಿ ಅದು.
ಹಾ ಹಾ ಹಾ.
ನಮಗೆ ಜಾಗ ವೇಸ್ಟ್ ಆಕೈತಿ ಸುಮ್ಮನೆ, ಈ ಬೋರ್ ನೀರ ನಿಲ್ತಿದ್ದಲ್ರಿ.
ಹ್ಞೂ ರೀ.
ಹಂಗಾಗಿ ಅದನ್ನು ಹುಗಿದ್ವಿ.
ಹಾ ಹಾ ಹಾ.
ಈಗ ಬಾವ್ಯಾಗ ಐತಿ ನೋಡ್ರಿ ಈಗ ಬೋರ್ ಅದು.
ಹ್ಞೂ ರೀ.
ಆ ಬಾವ್ಯಾಗನ ಬೋರ್ ಬಿಡ್ಸೀವಿ ಅದನ್ನ.
ಹಾ ಹಾ. ಅದೀಗ ಬಾವ್ಯಾಗ ಏನ್ ಬೋರ್ ಐತಿ ಅಂದ್ರಲ್ಲ, ಅದು ನಿಮ್ದ ಬೋರ್ ಅನ್ರಿ?
ಹ್ಞೂ, ಅದು ಅವ್ರದ್ದು, ನಮ್ಮ ಅಣ್ಣಾರ್ದು.
ಅವ್ರದ್ರಿ.
ಹ್ಞೂ.
ಹಾ ಹಾ ಹಾ. ಒಟ್ಟ ಈಗ 1 ಎಕರೆ 10 ಗುಂಟೆ ಐತಿ ಅಂತಿರಲ್ಲ, ನಿಮಗೆ ಎಷ್ಟ್ ಅಂದಾಜು ಯಾವಾಗಾರ ಒಮ್ಮೆ ಲೆಕ್ಕ ಹಾಕಿರಿ ನೀವು, ಒಂದ್ ವರ್ಷಕ್ಕ ನಮ್ಗೆ ಇಂತಿಷ್ಟು ಪೀಕ್ ಬರ್ತತಿಪ್ಪ, ಇಷ್ಟ್ ರೊಕ್ಕದ್ ಬರ್ತತಿ, ಎಲ್ಲಾ ಖರ್ಚು ತೆಗೆದು ಅನ್ನೋದೇನ್ರ ಲೆಕ್ಕ ಹಾಕಿರನ?
ಹ್ಞೂ. 1 ಲಕ್ಷ ರೂಪಾಯ್ದು ಬರ್ತೈತಿ ನೋಡ್ರಿ.
ಒಂದ್ ವರ್ಷಕ್ಕೆ 1 ಲಕ್ಷ ರೂಪಾಯ್ದು ಬರ್ತತಿ, ಅಡಿಕೆ ಎಲ್ಲಾನು ಸೇರಿ?
ಹ್ಞೂ. ಎಲ್ಲ ಸೇರಿ 1 ಲಕ್ಷದ ಬರ್ತೈತಿ ರೀ ಈಗ.
ಹಾ.
ಈಗ ಹೆಚ್ಚುವರಿ ತಕ್ಕೋಬೇಕು ಅಂತೇಳಿ ಈಗ ಈ ಅಡಿಕೆ ಹೆಚ್ಚೇವ್ರಿ ಈಗ.
ಹೌದ್ರಿ. ಹಾ ಹಾ.
ಹಾಂ, ಇದ್ರ ಒಳಗೆ ಮತ್ತೆ ಏನೇನಾರ ಮಾಡ್ಬೇಕು ರೀ ಇನ್ನು.
ಹ್ಞೂ ರೀ.
ಇದು ಇದು ಓಟ್ ಭಾಳ ಇತ್ತು ರೀ ಇದು.
ಹ್ಞೂ ರೀ.
ಈಗ ಅವ್ನ ತಗಕ್ಕಂತ ಬಂದಂಗೆ ಅವು ಒಂದು ದಿವಸ ಉಳ್ಕೊಂಡವ್ರಿ ಒಂದೊಂದು.
ಹಾ ಹಾ. ನಿಮ್ಮ ಎಲ್ಲಾ ಖರ್ಚನ್ನು ತೆಗೆದು ಅಷ್ಟು ಉಳಿತೈತ್ರಿ ನಿಮ್ಗೆ ಒಟ್ಟ 1 ಲಕ್ಷ ರೂಪಾಯಿದ್ದು ಅಡ್ಡಿ ಇಲ್ರಿ.
ಹಾಂ. ಹಾಂ.
ಈಗ ಇತ್ತಾಗನು ಹೊಸ ಅಡಿಕೆ ಹಚ್ಕೊಂಡಿರಲ್ಲ ನೀವು?
ಹಾಂ.
ಇದು ಎಲ್ಲ ಬಂತು ಅಂದ್ರೆ ಜಾಸ್ತಿ ಬರ್ತದ ಬಿಡ್ರಿ ನಿಮ್ಗೆ.
ಹಾಂ.
ಪೀಕಿಗೆ ಏನ್ರ ಬಂದ್ವು ಅಂದ್ರೆ ಇವೆಲ್ಲ ಸಣ್ಣ ಗಿಡಗಳು ಜಾಸ್ತಿ ಬರ್ತೈತಿ.
ಹ್ಞೂ.
ಆಯ್ತು ತಗೋರಿ, ನಮಸ್ಕಾರ ರೀ.
ನಮಸ್ಕಾರ.